ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನೆಲ್ಗೆ ಸ್ವಾಗತ. ನಾನು ಹಳೆ ಎಪಿಸೋಡಲ್ಲಿ ಈ ಚೈಲ್ಡ್ ನ್ಯೂಮರಾಲಜಿ ಬಗ್ಗೆ ಇನ್ಫಾರ್ಮೇಶನ್ಸ್ ಕೊಟ್ಟಿದ್ದೆ. ಇವತ್ತು ಅದರದೇ ವಿಚಾರವಾಗಿ ನಮ್ಮ ವೆಹಿಕಲಲ್ಲಿ ಯಾವ ರೀತಿ ನಂಬರ್ ಬರಬೇಕು ಅನ್ನೋದು ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಸಾಮಾನ್ಯವಾಗಿ ವೆಹಿಕಲಲ್ಲಿ ಈ ನಂಬರ್ ನಮ್ಗೆ ಆಗಿ ಬರುತ್ತಾ ಅನ್ನೋದು ಸುಮಾರು ಜನ ಕುತೂಹಲ. ಈ ನಂಬರ್ ಆಗಲ್ಲ, ಅದಕ್ಕೆ ನಮಗೆ ಆಕ್ಸಿಡೆಂಟ್ಸ್ ಆಗ್ತಾ ಇದೆ, ಮತ್ತೆ ನನ್ನ ಫೋನ್ ನಂಬರ್ ಪ್ರಾಬ್ಲಮ್ ಆಗ್ತಾ ಇದೆ, ಯಾವ ನಂಬರ್ ತಗೋಬೇಕು ಅಂತ ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ನಾನಿವತ್ತು ಅದು ಹೆಂಗೆ ಕ್ಯಾಲ್ಕುಲೇಟ್ ಮಾಡೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನೋಡಿ, ನಮ್ಗೆ ಯಾವುದೇ ಒಂದು ಲಕ್ಕಿ ನಂಬರ್ ನೋಡ್ಬೇಕಾದ್ರೆ ನಮಗೆ, ನಾನಿದು ಹಳೆ ಎಪಿಸೋಡಲ್ಲಿ ಹೇಳಿದ್ದೀನಿ, ಈ ರೀತಿ ಪಿರಮಿಡ್ ಸಿಸ್ಟಮು, ಒಂದು ಬರ್ತ್ ನಂಬರು, ನಿಮ್ಮದು ಡೆಸ್ಟಿನಿ ನಂಬರು ಮತ್ತೆ ಸೋಲ್ ನಂಬರು, ಇದು ಮೂರು ಮ್ಯಾಚ್ ಮಾಡಿದಾಗ ನಮಗೆ ಒಂದು ಲಕ್ಕಿ ನಂಬರ್ ಸಿಗುತ್ತೆ. ಲಕ್ಕಿ ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇರುತ್ತೆ. ಈ ಲಕ್ಕಿ ನಂಬರ್ ಬೇಸ್ ಮೇಲೆ ನಿಮಗೆ, ನೀವು ಓನರ್ ಆಗಿದ್ರೆ ನಿಮ್ಮ ವೆಹಿಕಲ್ಗೆ ಅದು ಮ್ಯಾಚ್ ಆಗುತ್ತೆ ಅನ್ನೋದು ನಾವು ನೋಡ್ಬೋದು. ಒಂದು ಉದಾಹರಣೆಗೆ ಹಾಕ್ತೀನಿ. ಈಗ KA 09 R 0949 ಹಿಂಗಿರುತ್ತೆ ವೆಹಿಕಲ್ ನಂಬರ್. ನಾವು ಏನ್ ಮಾಡ್ತೀವಿ ಅಂದ್ರೆ ಈ KA 09 R ಎಲ್ಲ ಬಿಟ್ಬಿಡ್ತೀವಿ. ಎಲ್ಲ ಬಿಟ್ಟು ಕೊನೆಯಲ್ಲಿ ಇದು ಇಷ್ಟು ಮಾತ್ರ ತಗೊಂಡಿರ್ತೀವಿ, 4 ಡಿಜಿಟ್, 9 + 9 18 + 22 4 ಬರುತ್ತೆ. ಈ ರೀತಿ ಬರೀ 4 ನಂಬರ್ ಇಷ್ಟೇ ತಗೊಳ್ತೀವಿ. ಇನ್ನೊಬ್ರು ಏನ್ ಮಾಡ್ತಾರೆ ಅಂದ್ರೆ ಇನ್ನೊಂದು ಈ 8055 ತಗೊಳ್ತಾರೆ. ಇದು ಹೆಂಗ್ ಬರುತ್ತೆ ಅಂದ್ರೆ ನಿಮ್ಗೆ ಈ ರೀತಿ ಬರುತ್ತೆ, ಬಾಸ್, ಈ ಬಾಸ್ ಅಂತ ಬರುತ್ತೆ 8055. ಈ ರೀತಿ ಬಾಸ್ ಅಂತ ಹಾಕಿಸ್ಕೊಳ್ಳುವಂಥದ್ದು ಖುಷಿ ಅವ್ರಿಗೆಲ್ಲ. ಇದನ್ನೇ ಅವರು ಪರ್ಚೇಸ್ ಮಾಡ್ತಾರೆ ದುಡ್ಡು ಕೊಟ್ಟು, ನಮ್ಗೆ ಈ ನಂಬರೇ ಬೇಕು ಅಂತ, ಫ್ಯಾನ್ಸಿ ನಂಬರ್ ಬೇಕು ಅಂತ. ಅವರು ನೀವು ಬರೀ ಇದರಿಂದನೇ ಹೋಗ್ಬೇಡಿ, ಫಸ್ಟ್ ನಿಮ್ಮ ಲಕ್ಕಿ ನಂಬರ್ಸ್ಗೆ ಫುಲ್ ನಂಬರ್ ಆಗ್ಬರುತ್ತಾ ಅನ್ನೋದು ನಾವು ನೋಡ್ಕೊಳ್ಳಿಲ್ಲ ಅಂದ್ರೆ ತುಂಬಾನೇ ಸಮಸ್ಯೆ ಆಗುತ್ತೆ. ಇದು ಕ್ಯಾಲ್ಕುಲೇಷನ್ಸ್ ಪ್ರಕಾರ ಈಗ ನೋಡಿ, ಇಲ್ಲಿಂದನೂ ನೀವು ತಗೊಳ್ಬೇಕಾಗುತ್ತೆ. ಕೆಗೆ 2 ಪ್ಲಸ್ ಎಗೆ 1 + 0 + 9, ಆರ್ಗೆ 2 + 0 + 9 + 4 + 9. ಈ ರೀತಿ ನೀವು ಫುಲ್ ತಗೋಬೇಕಾಗುತ್ತೆ. ಫುಲ್ ನಂಬರ್ ತಗೊಂಡು ಬಂದಿರುವಂತ ನಂಬರು ನಮ್ಮ ಲಕ್ಕಿ ನಂಬರ್ಗೆ ಮ್ಯಾಚ್ ಆಗುತ್ತಾ, ಇದನ್ನ ಈ ರೀತಿ ನಾವು ಪ್ರತಿಯೊಂದರಲ್ಲೂ ಮಾಡ್ಬೇಕಾಗುತ್ತೆ. ನೀವೊಂದು ಫೋನ್ ನಂಬರ್ ತಗೊಳ್ತೀರಾ ಅನ್ಕೊಳ್ಳಿ, ಫೋನ್ ನಂಬರು ಅಷ್ಟೇ ಇರುತ್ತೆ ಫೋನ್ ನಂಬರ್ 8296436756 ಅಂತ. ಇದೇ ರೀತಿ ನೀವು 8 + 2 + 9 + 6 + 4 + 3 + 6 + 7 + 5 + 6, 8296436756 ಎಲ್ಲ ಕೌಂಟ್ ಮಾಡಿದ್ರೆ 56 ಬರುತ್ತೆ. ಅದನ್ನು 5 + 6 ಮಾಡಿದ್ರೆ 11 11 ಬರುತ್ತೆ. ಮತ್ತೆ 11 1 + 1 2 ಮಾಡಿದ್ರೆ 2. ಈ ರೀತಿ ನಾವು 1 ಡಿಜಿಟ್ ತನಕನೂ ತಗೊಂಡು ಹೋಗ್ಬೇಕಾಗುತ್ತೆ. ಫುಲ್ ನಂಬರ್ ಮ್ಯಾಚ್ ಮಾಡ್ಬೇಕಾಗುತ್ತೆ ಅದು ಏನ್ ಬಂದಿದೆ ಅಂತ. ಜಸ್ಟ್ ನಾವು 4 ನಂಬರ್ ನೋಡಿ ಖುಷಿ ಪಡುವಂಥದ್ದಲ್ಲ. ಓ, ಈ ರೀತಿ ನನಗೆ ಸ್ಟಾರ್ಟಿಂಗ್ ಇಂದ ಈ ನಂಬರ್ ಬಂದಿದೆ, ಎಂಡಲ್ಲಿ ಈ ನಂಬರ್ ಬಂದಿದೆ, ಖುಷಿ ಇದೆ. 6 ಬಂದಿದೆ ಎಂಡಲ್ಲಿ, ಎಂಡಲ್ಲಿ 6 ಬಂದ್ರೆ ತುಂಬಾ ಜನ ಓ ಶುಕ್ರ ಎಂಡ್ ಆಗಿದ್ದಾನೆ ನಮ್ಮ ಬೈಕ್ಗೆ, ಆ ರೀತಿ ಅಲ್ಲ. ಎಂಟೈರ್ ನಿಮ್ ನಂಬರ್ ಏನಿದೆ KA 09 R 0949 ಈ ರೀತಿ ತಗೊಂಡಾಗ ಮಾತ್ರ ನಿಮಗೆ ಪಾಸಿಟಿವ್ ವೈಬ್ಸ್ ತುಂಬಾನೇ ಇರುತ್ತೆ ನಿಮ್ಗೆ ವೆಹಿಕಲ್ಗೆ. ಇಲ್ದ ಹೋದ್ರೆ ಏನಾದ್ರು ಒಂದು ಹೇಳ್ತಾನೆ ಇರ್ತಾರೆ, ಸರ್ ನಮ್ಮ ಗಾಡಿ ಬಂದಾಗಿಂದನೂ ನಮಗೆ ಆಕ್ಸಿಡೆಂಟ್ಸ್ ಆಯ್ತು, ಸಣ್ಣ ಪುಟ್ಟ ಸಮಸ್ಯೆ ಆಗ್ತದೆ. ಏನಕ್ಕೆ ಅಂದ್ರೆ ನಿಮ್ಮ ಹುಟ್ಟಿರುವಂತ ಡೇಟ್ ಮಂತ್ ಇಯರ್ಗೆ ಪಾಸಿಟಿವ್ ವೈಬ್ಸ್ ಇದು ಮ್ಯಾಚ್ ಆಗ್ತಾ ಇರಲ್ಲ, ಏನೋ ಒಂದು ಸಮಸ್ಯೆ ಕೊಡ್ತಾ ಇರುತ್ತೆ ನಿಮ್ಗೆ. ಅದು ಗಾಡಿ ಮಾರೋ ತನಕನೂ ನಿಮ್ಗೆ ಬಿಡೋದೇ ಇಲ್ಲ. ಎಷ್ಟೊಂದ್ ಜನ ಅದು ಆಕ್ಸಿಡೆಂಟ್ಸ್ ಆಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಿಂತು ಅದು ರಿಟರ್ನೇ ಬರಲ್ಲ ನಿಮ್ ಗಾಡಿಗೆ, ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ನಾವು ನಮ್ಮ ಫಸ್ಟ್ ನಾವು ನಮ್ಮ ಡೆಸ್ಟಿನಿ ಮತ್ತೆ ನಮ್ಮ ಸೋಲ್ ಪ್ರಕಾರ ಪಾಸಿಟಿವ್ ನಂಬರ್, ಗುಡ್ ನಂಬರ್ ಯಾವ್ದಿದೆ ಅದನ್ನ ನೋಡ್ಕೊಂಡು ನೆಕ್ಸ್ಟ್ ಈ ರೀತಿ ಮಾಡುವಂಥದ್ದು. ಇದು ನೇಮ್ ಎಷ್ಟು ಆಲ್ಟ್ರೇಷನ್ಸ್ ಮಾಡ್ಕೊಳ್ತಾರೆ ಎಷ್ಟೊಂದ್ ಜನ. ಆಲ್ಟ್ರೇಷನ್ಸ್ ಮಾಡ್ಕೊಂಡಿದ್ರೆ ಸ್ವಲ್ಪ ಒಂದು ನಮ್ಮ ಜಾತಕ ಅಂತೂ ಚೇಂಜ್ ಆಗಲ್ಲ, ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ನಾನು ಇದು ಹಳೆ ಎಪಿಸೋಡ್ ಅಲ್ಲಿ ಹೇಳಿದ್ದೀನಿ, ಜಾತಕ ಅಂತೂ ಚೇಂಜ್ ಆಗಿಬಿಡಲ್ಲ 100%. ಏನಂದ್ರೆ ಒಂದು 20% ವೈಬ್ಸ್ ಚೇಂಜ್ ಆಗುತ್ತೆ. ನ್ಯೂಮರಾಲಜಿಯಿಂದ ಒಂದು 20% ವೈಬ್ಸ್ ಚೇಂಜ್ ಆಗುತ್ತೆ. ಇದು ನಮ್ಮ ವೆಹಿಕಲ್ಗೆ, ನಿಮ್ಮ ಹೆಸರು ಚೇಂಜ್ಗೆ ಈ ರೀತಿ ಮಾಡ್ಕೋಬಹುದು. ಇನ್ನೊಂದು ಏನಾಗಿದೆ ಅಂದ್ರೆ ನ್ಯೂಮರಾಲಜಿಯಿಂದಾನೇ ಎಷ್ಟೊಂದು ಜನ ಇವತ್ತು ಕಟ್ ಮಾಡ್ಕೊಳ್ತಾ ಇದ್ರೆ ಅವರ ಯಾವ್ದಾದ್ರು ಒಂದು ಪಾರ್ಟ್ನರ್ ನೋಡ್ಬೇಕು ಅಂದ್ರೆ ನೋಡಿ, ಈಗ 4ನೇ ತಾರೀಕು ಹುಟ್ಟಿರುವಂತವ್ರು 8ನೇ ತಾರೀಕು ಮದ್ವೆನೇ ಆಗ್ತಾ ಇಲ್ಲ. ಏನಕ್ಕೆ ಅಂದ್ರೆ ಸರ್ ನನ್ನ 4 ಅವ್ರು 8 ಆಗ್ಬರುತ್ತಾ, ಈ ರೀತಿ ಕನ್ಫ್ಯೂಷನ್ಸ್ ಎಲ್ಲ ತುಂಬಾ ಜನ ಇದ್ದಾರೆ. ಬರೀ ನಂಬರ್ಸ್ ನೋಡಿ ನೀವು ಡಿಪೆಂಡ್ ಆಗ್ಬೇಡಿ. ಇದು ಮದ್ವೆಗೂ ತಂದ್ಬಿಟ್ಟಿದ್ದಾರೆ ಎಷ್ಟೊಂದ್ ಜನ. ಎಷ್ಟೊಂದ್ ಜನ ಬರೀ ಡೇಟ್ಸ್ ನೋಡಿ ಕ್ಯಾನ್ಸಲೇಷನ್ಸ್ ಮಾಡ್ತಾ ಇದ್ದಾರೆ. ಸರ್ ನನ್ಗೂ ಅವ್ರಿಗೂ ಆಗದೆ ಬರಲ್ಲ, ನನ್ ನೋಡಿದ್ರೆ 1, ಅವ್ರದ್ದು 8, ನಂದು ಸೂರ್ಯನ ನಂಬರು, ಅವ್ರದ್ದು ಶನಿ ನಂಬರ್, ಹೆಂಗ್ ಸರ್ ಮ್ಯಾಚ್ ಆಗುತ್ತೆ? ಈ ರೇಂಜಿಗೆ ಬಂದ್ಬಿಟ್ಟಿದ್ದಾರೆ ನ್ಯೂಮರಾಲಜಿ, ಈ ರೇಂಜಿಗೆ ತಂದಿಟ್ಬಿಟ್ಟಿದ್ದಾರೆ. ಈ ರೀತಿ ವರ್ಕ್ ಆಗಲ್ಲ ನ್ಯೂಮರಾಲಜಿ.
ಪ್ರತಿಯೊಬ್ಬಂದು ಅವನದೇ ಆದ ಪರ್ಸನಲ್ ಜಾತಕ ಇರುತ್ತೆ. ಅಲ್ಲಿ ಲಗ್ನ ಚಂದ್ರ ಎಲ್ಲ ಮ್ಯಾಚ್ ಮಾಡಬೇಕು, ಅವ್ರದ್ದು ದಶಾಭುಕ್ತಿಗಳೇನು ನಡೀತಾ ಇದೆ ಮೇಯ್ನಾಗಿ ನೋಡಬೇಕು. ಆಗ ಅವ್ರ ಸಂಸಾರ ಜೀವನ ಹೇಳ್ಬೋದು. ಬರೀ ಡೇಟ್ ನೋಡಿಕೊಂಡು ಎಷ್ಟೊಂದು ಜನ ಕ್ಯಾನ್ಸಲ್ ಮಾಡೋದು ಶುದ್ಧ ಮೂರ್ಖತನ ಅಂತ ನಾನು ಹೇಳ್ತೀನಿ. ಈಗಲೂ ನೋಡ್ತಾ ಇದ್ದಾರೆ, ಬರೀ ಅವ್ರದ್ದು ಡೇಟ್ ಆಫ್ ಬರ್ತ್ ಇಟ್ಕೊಂಡು ಮ್ಯಾರೇಜ್ನ ಕ್ಯಾನ್ಸಲೇಷನ್ಸ್ ಮಾಡ್ತಾ ಇದ್ದಾರೆ. ಆ ರೀತಿ ಮಾಡೋಕೆ ಹೋಗ್ಬೇಡಿ, ಅದರಿಂದ ನಿಮಗೆ ನಷ್ಟ. ಯಾರು ಹುಡುಗ ಹುಡುಗಿ ಹುಡುಕ್ತಾ ಇದ್ದಾರೆ ಫಸ್ಟೇ ರಿಜೆಕ್ಷನ್ಸ್ ಮಾಡ್ತಾರೆ ವಿಪರೀತವಾಗಿ ಸಣ್ಣ ಪುಟ್ಟ ವಿಚಾರಕ್ಕೆ. ಅಂಥದ್ರಲ್ಲೂ ನ್ಯೂಮರಾಲಜಿಲೂ ರಿಜೆಕ್ಷನ್ಸ್ ಮಾಡೋರು ಇದ್ದಾರೆ. ಸರ್, ನನಗೆ ಈ ನಂಬರ್ ಇರೋದ್ರಿಂದ ಆ ನಂಬರ್ ಆಗುತ್ತೋ ಇಲ್ವೋ ಅನ್ನೋದೇ ಕನ್ಫ್ಯೂಷನ್, ಅದನ್ನ ನೋಡಲೇಬೇಡಿ. ಡೇಟು ಟೈಮಿಂಗ್ಸು ಪ್ಲೇಸಲ್ಲಿ ನಾವು ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವನ ನಿರ್ಧಾರ ಮಾಡ್ಬೋದು. ಅವ್ನು ಹೆಂಗಿರ್ತಾನೆ ಜೀವನದಲ್ಲಿ, ಶಾಂತಿ ಸ್ವಭಾವನ, ಕ್ರೂರಿಯಾಗಿ ಬಿಹೇವ್ ಮಾಡ್ತಾನ, ಹೆಂಗಿರ್ತಾನೆ ಅನ್ನೋದು ಅವರ ಪರ್ಸನಲ್ ಜಾತಕದಿಂದ ನೋಡ್ಬೋದು. ಬರೀ ಡೇಟ್ಸಿಂದ ನೋಡೋಕ್ಕಾಗಲ್ಲ. ಏನಂದ್ರೆ ಆ ಅಂಶ, ಆ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಇರುತ್ತೆ. 4ನೇ ತಾರೀಕು ರಾಹು ಇಟ್ರೆ ಆ ಇನ್ಫ್ಲೂಯೆನ್ಸ್ ನಮ್ಮಲ್ಲಿರುತ್ತೆ, ಅದನ್ನೇ ಫುಲ್ ಚೇಂಜ್ ಮಾಡ್ಬಿಡಲ್ಲ ನಮ್ಮ ಜೀವನನ. ಮತ್ತೆ ಜಾತಕ ಎಲ್ಲೋಗುತ್ತೆ, ನವಗ್ರಹಗಳಿಗೆ ಏನ್ ಕೆಲಸ? ಬರೀ ಈ ನ್ಯೂಮರಾಲಜಿ ಮೇಲೆ ಹಿಂಗ್ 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 ಹಿಂಗೆ ಅಂದ್ಬಿಟ್ರೆ, ಆ ಡೇಟು ಈ ಡೇಟ್ಗೆ ಮ್ಯಾಚ್ ಆಗಲ್ಲ ಅಂದ್ಬಿಟ್ರೆ ಮತ್ತೆ ಗ್ರಹಗಳ ಕೆಲಸ ಏನು ಅಂತ ನಾನು ಕೇಳೋದು. ಯಾರುವೇ ನ್ಯೂಮರಾಲಜಿನ ಕೆಲವೊಂದು ವಿಚಾರಕ್ಕೆ ಹಾಕೊಳ್ಳೇಬೇಡಿ. ನಿಮ್ಮ ಪರ್ಸನಲ್ ಲೈಫ್ಗೆ, ಓ ಇವತ್ತು ಇಂಥ ಡೇಟಲ್ಲಿ ನಾವು ತಗೊಂಡ್ರೆ ಇದು ಆಗಲ್ಲ, ಪ್ರಾಬ್ಲಮ್ ಆಗುತ್ತೆ ಅಂತ ಮಾಡಕ್ ಹೋಗ್ಬೇಡಿ. ನಿಮ್ಮ ಅದ್ರದಾದ ನಕ್ಷತ್ರಗಳಿರುತ್ತೆ, ಯಾವ ದಿನ, ನಕ್ಷತ್ರ, ವಾರ, ತಿಥಿ ಎಲ್ಲಾನು ನೋಡ್ಬೇಕಾಗುತ್ತೆ. ಬರೀ ನ್ಯೂಮರಾಲಜಿ ನೋಡಿ ಕ್ಯಾನ್ಸಲೇಷನ್ಸ್ ಮಾಡೋದಂತೂ ಬೇಡ. ಇಷ್ಟು ವಿಚಾರ ನೀವು ನ್ಯೂಮರಾಲಜಿನ ನೋಡ್ಬೇಕು ಅಂದ್ರೆ ಫಸ್ಟು ನಮಗೆ ಸೋಲ್ ನಂಬರ್ಗೆ ಮ್ಯಾಚ್ ಆಗಬೇಕು. ಸೋಲ್ ನಿಮ್ಮ ಬರ್ತ್ ನಂಬರ್ ಇದೆಯಲ್ಲ, ನೀವು ಯಾವ ನಂಬರಲ್ಲಿ ಹುಟ್ಟಿರ್ತೀರಾ, 1ರಿಂದ 9ನೇ ತಾರೀಕು ಯಾವ ನಂಬರ್ ಹುಟ್ಟಿರ್ತೀರಾ, ಅದು ನಿಮ್ಮ ಡೆಸ್ಟಿನಿ ನಂಬರು ಮತ್ತೆ ಸೋಲ್ ನಂಬರ್ಗೆ ಮ್ಯಾಚ್ ಆಗಿರುವಂಥ ನಂಬರು. ಅದನ್ನ ನೀವು ನಿಮ್ಮ ಡೇಟ್ ಆಫ್, ನಿಮ್ಮ ಹೆಸರಿಗೆ, ನಿಮ್ಮ ಫೋನ್ ನಂಬರ್ಗೆ, ನಿಮ್ಮ ವೆಹಿಕಲ್ ನಂಬರ್ಗೆ, ಅಥವಾ ಯಾವ್ದಾದ್ರು ಒಂದು ನಂಬರ್ ತಗೋಬೇಕು, ಯಾವ ನಂಬರ್ ನನ್ಗೆ ಆಗ್ಬರುತ್ತೆ ಅನ್ನೋದಕ್ಕೆ ಮ್ಯಾಚ್ ಮಾಡ್ಕೋಬೋದು. ಈ ರೀತಿ ಅಸ್ಟ್ರಾಲಜಿ ನ್ಯೂಮರಾಲಜಿನ ನೋಡ್ಬೇಕೆ ಹೊರತು ಬರೀ ನ್ಯೂಮರಾಲಜಿನೇ ನಿಮ್ಮ ಜೀವನ ಅಲ್ಲ. ಇವತ್ತು ಎಷ್ಟೊಂದು ಜನ ನ್ಯೂಮರಾಲಜಿ ಮೇಲೆ ಬಿದ್ದು ಲಾಸ್ ಮಾಡ್ಕೊಂಡಿದ್ದಾರೆ. ಇಂಥ ಡೇಟಲ್ಲಿ ನಾವು ಓದೋ ಏನು ಪ್ರಯೋಜನ ಆಗಿಲ್ಲ ಅಂತ ಬರೀ ನ್ಯೂಮರಾಲಜಿಲೇ ತಲೆ ತುಂಬಿಕೊಂಡಿದ್ದಾರೆ. ನ್ಯೂಮರಾಲಜಿ ಒಂದು 20% ವರ್ಕ್ ಮಾಡುತ್ತೆ ನಮ್ಮ ಜೀವನದಲ್ಲಿ, ಜಸ್ಟ್ ಒಂದು 20 ಅಷ್ಟೇ. 20% ಮೇಲೆ ಅದು ವರ್ಕ್ ಮಾಡಲ್ಲ. ಯಾಕಂದ್ರೆ ನಮ್ಮ ಪ್ರತಿಯೊಂದರಲ್ಲೂ ದಶಾಭುಕ್ತಿನೇ ವರ್ಕ್ ಮಾಡುತ್ತೆ. ಅಲ್ಲಿ ಯಾವ ಗ್ರಹ ನೆಗೆಟಿವ್ ಆಗಿ ಕೊಡುತ್ತೆ, ಪಾಸಿಟಿವ್ ಕೊಡುತ್ತೆ, ಅಲ್ಲಿ ನೋಡಬೇಕು. ಹುಟ್ಟಿರುವಂಥ ಮಗುಗೆ ಅದು ಯಾವ ನಕ್ಷತ್ರದಲ್ಲಿ ಹುಟ್ಟಿದೆ, ಮತ್ತೆ ಯಾವ ಪಾದದಲ್ಲಿ ಹುಟ್ಟಿದೆ, ಅದು ಯಾವ ಲೆಟ್ರಿಂದ ಸ್ಟಾರ್ಟ್ ಆಗಿದೆ, ಅಲ್ಲಿಂದ ನಾವೊಂದು ಹೆಸರು ಇಡ್ಬೋದು. ಆ ಹೆಸರು ನ್ಯೂಮರಾಲಜಿ ಪ್ರಕಾರ ಇಡೋದ್ರಿಂದ ಪಾಸಿಟಿವ್ ವೈಬ್ಸ್ ಇರುತ್ತೆ. ಇಷ್ಟು ಮಾಡಿದ್ರೆ ಸಾಕು. ಇನ್ನು ಯಾವುದೇ ರೀತಿ ತುಂಬ ನ್ಯೂಮರಾಲಜಿ ಮೇಲೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಸನಾತನ ಧರ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಯಾವ ದಶಾಭುಕ್ತಿ ಏನು ನಡೀತಾ ಇದೆ ಅದ್ರ ಮೇಲೆ ನಿರ್ಣಯ ಮಾಡೋಣ. ಅದೇ ನಮಗೆ ಅಸ್ತ್ರವಾಗಿ ನಮ್ಮಲ್ಲಿದೆ, ಅದೇ ಫೈನಲ್ ರಿಸಲ್ಟು. ಇದೊಂದು 20% ನೀವು ಬ್ಯಾಂಕಲ್ಲಿ ಹೆಸರು ಚೇಂಜ್ ಮಾಡಬೇಕು, ಮತ್ತು ನಿಮ್ಮ ಫೋನ್ ನಂಬರ್ ಚೇಂಜ್ ಮಾಡಬೇಕು, ನಿಮ್ಮ ವೆಹಿಕಲ್ ನಂಬರ್ ಚೇಂಜ್ ಮಾಡಬೇಕು. ಆವಾಗ ನಿಮ್ಮ ಈ ಲಕ್ಕಿ ನಂಬರ್ಸ್ ನೋಡಿಕೊಂಡು ನೀವು ಇದನ್ನು ಚೇಂಜ್ ಮಾಡಿಕೊಂಡ್ರೆ ಉತ್ತಮ. ಇಷ್ಟೇಳಿ ಈ ನ್ಯೂಮರಾಲಜಿ ಕ್ಲಾಸಸ್ಸು ಇನ್ನೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ಸ್ ಇದ್ದರೆ ಅಪ್ಡೇಟ್ ಮಾಡ್ತಾ ಹೋಗ್ತಾನೆ. ಯಾರಿಗಾದ್ರೂ ಡೌಟ್ಸ್ ಇದ್ದರೆ ನ್ಯೂಮರಾಲಜಿ ವಿಚಾರ ಈ ನೀವು ನೋಡಿ, ಯಾರು ಡೌಟ್ಸ್ ಇದೆ ಅವ್ರಿಗೂ ಸೆಂಡ್ ಮಾಡಿ. Thank you.